ನಮಸ್ಕಾರ ವೀಕ್ಷಕರೇ. ನಮ್ಮ ರಾಜು ಅವರು ಇದಕ್ಕೆ ಮೊದಲೊಂದು ವಿಡಿಯೋದಲ್ಲಿ ರಾಜಕೀಯದಲ್ಲಿ ಸಭೆ ಸಮಾರಂಭಗಳಲ್ಲಿ ರಾಜಕಾರಣಿಗಳಿಗೆ ತೊಂದರೆ ಆಗುತ್ತೆ, ಸೊ ಅಪಮಾನ ಆಗ್ಬೋದು, ಇಲ್ಲ ಅವರು ತಗೊಳ್ಳೋ ಸಭೆ ಸಮಾರಂಭಗಳಲ್ಲಿ ಅವರಿಗೆ ತೊಂದರೆ ಆಗೋ ಥರದ್ದು ಕೆಲವೊಂದಷ್ಟು ಘಟನೆಗಳು ಸಂಭವಿಸ್ತವೆ ಅಂತ ಹೇಳಿದರು. ಸೊ ಈಗ ನಾವು ನೋಡ್ತಾ ಇದ್ದರೆ ಒಂದು IPL ಮ್ಯಾಚ್ದೇನು RCB win ಆದಮೇಲೆ ಇಮ್ಮಿಡಿಯೇಟಾಗಿ ಒಂದು ಸಭೆ ಅದೊಂದು ಸಂಭ್ರಮ ಅದು ಆದಾಗ ಅಲ್ಲಿ ಒಂದು ಕಪ್ಪು ಚುಕ್ಕಿ ಆಗಿದ್ದು ಘಟನೆ ನಮಗೆಲ್ಲರಿಗೂ ಕಾಣಿಸ್ತಾ ಇದೆ. 11 ಜನ ಸಾವಾಗಿದ್ದು. ಸೊ ಇದು ಒಂದು ರೀತಿ ಅದಕ್ಕೆ ಹತ್ರವಾಗಿತ್ತು. ಹಾಗಾಗಿ ರಾಜು ಅವರನ್ನು ಮಾತಾಡಿಸ್ತಾ ಇದ್ದೀನಿ. ನಮಸ್ಕಾರ ರಾಜು ಅವರೇ.
ನಮಸ್ತೆ ಸರ್.
ಸೊ ಸ್ವಲ್ಪ ಜೋರಾಗಿ ಮಾತಾಡಿ.
ಹಾಂ, ಆಯಿತು ಸರ್.
ಸೊ ಈಗ ರಾಜಕೀಯದಲ್ಲಿ ಕೆಲವೊಂದಷ್ಟು ನೀವು ಮೊದಲೇ ಹೇಳಿದ್ರಿ, ಒಂದು ಸ್ವಲ್ಪ ಸಭೆ ಸಮಾರಂಭಗಳಲ್ಲಿ ರಾಜಕಾರಣಿಗಳಿಗೆ ಕಪ್ಪು ಚುಕ್ಕಿ ಬರುತ್ತೆ, ಇಲ್ಲ ತೊಂದರೆ ಆಗುತ್ತೆ, ಸ್ವಲ್ಪ ಅವ್ರ ಎಚ್ಚರಿಕೆ ಇರಬೇಕು ಅಂತ.
ಹ್ಞೂ, ಹೌದು ಸರ್. ಹಾಂ,
ಸೊ ಅದಾದಮೇಲೆ ಬೇರೆ ಘಟನೆಗಳು ಕೂಡ ನೀವು ಹೇಳಿದ್ದೀರಾ, ಅವು ಕೆಲವೊಂದಷ್ಟು ಬೇರೆ ಬೇರೆ ಕಡೆ ನಡೀತಾ ಇದೆ.
ಹೌದು ಸರ್. ಹಾಂ, ಮಂಗಳೂರಲ್ಲಿ ಹೇಳಿದ್ವಿ.
ಸೊ ಈಗ ಅಪ್ ಟು ಇಲ್ಲಿ ತನಕ ಏನೆಲ್ಲ ಕೆಲವೊಂದಷ್ಟು ನೀವು ಹೇಳಿದ ಘಟನೆಗಳಿಗೆ ಮ್ಯಾಚ್ ಆಗೋ ಥರ ಇದ್ದಾವೆ. ಸೊ ಅವುಗಳ ಬಗ್ಗೆ ಒಂದು ಮಾಹಿತಿ ಕೊಡಿ.
ಹಾಂ ಹಾಂ. ಹ್ಞೂ, ಎಲ್ಲ ವೀಕ್ಷಕರಿಗೂ ನಮಸ್ತೆ. ಹಾಗೆ ಅಮರ ಗುರುಗಳ ಪಾದ ಅರವಿಂದಗಳಿಗೆ ನಮೋ ನಮಃ.
ಹ್ಞೂ
ವೀರಬ್ರಹ್ಮೇಂದ್ರ ಗುರುಗಳ ಪಾದ ಅರವಿಂದಗಳಿಗೆ ನಮೋ ನಮಃ.
ಹ್ಞೂ
ಆದಿಶಂಕರಾಚಾರ್ಯ ಪಾದ ಅರವಿಂದ ಗುರುಗಳಿಗೆ ನಮೋ ನಮಃ. ಮಧ್ವಾಚಾರ್ಯ ಗುರುಗಳಿಗೆ ನಮೋ ನಮಃ. ಇವಾಗ ಅದೆಲ್ಲ ರಾಜಕೀಯವಾಗಿ ಹೇಳಿದ್ವಿ ಸರ್.
ಹ್ಞೂ
ಈ ಫಂಕ್ಷನ್ ಅಲ್ಲಿ ಸ್ವಲ್ಪ ತೊಂದರೆ ಆಗುತ್ತೆ, ಜನಗಳು ಅಥವಾ ಸನ್ಮಾನ ಮಾಡೋದು ಇವೆಲ್ಲ ಕಂಟ್ರೋಲ್ ಮಾಡಿದ್ರೆ ಜನಗಳಿಗೂ ಒಳ್ಳೇದು, ರಾಜಕೀಯದವ್ರಿಗೂ ಒಳ್ಳೇದು.
ಹ್ಞೂ ಹ್ಞೂ
ಇಲ್ಲ ಅಂದ್ರೆ ಅನಾಹುತಗಳಾಗ್ತವೆ, ತೊಂದರೆ ಆಗ್ತವೆ ಅಂತ ಹೇಳಿದ್ವಿ.
ಹೌದು.
ಇವಾಗ ಎಲ್ಲರೂ ಅವರು ನೋಡ್ತಾ ಇದ್ದಾರೆ ಎಲ್ಲ ಕಡೆ, ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿ ನಡೀತಾ ಇದೆ ರಾಜಕೀಯ ಮತ್ತು ಜನಗಳ ಮಧ್ಯೆ.
ಹ್ಞೂ ಹೌದು. ಹ್ಞೂ
ಇವಾಗ ಶಾಸಕಾಂಗ, ಕಾರ್ಯಾಂಗ ಎಲ್ಲ ರೀತಿಲೂ ಎಲ್ಲರಿಗೂ ಕಪ್ಪು ಚುಕ್ಕೆ ಬಂದಿದೆ ಇವಾಗ.
ಬಂದಿದೆ.
ಈಗ IPL ತಂಡ ಆದ್ರೆ ಎಲ್ಲ ಕಡೆನೂ ಕಪ್ಪು ಚುಕ್ಕೆ ಬಂದಿದೆ.
ಹ್ಞೂ
ಹಂಗಾಗಿ ಮೊದ್ಲು ಹೇಳಿರೋದ್ರಿಂದ ಇವಾಗ ಅದು ನಡೀತಾ ಇದೆ. ಎಚ್ಚರಿಕೆನೂ ಕೊಟ್ಟಿದ್ವಿ.
ಹ್ಞೂ
ಅದು ನೆಗ್ಲೆಕ್ಟ್ ಮಾಡ್ಕೊಂಡು ಯಾರು ಇದೆಲ್ಲ kalagnana ಎಲ್ಲ ನಿಜಾನ ಇದು ಅನ್ನೋ ರೀತಿಲಿ ಒಂದ್ ಸ್ವಲ್ಪ ಇದ್ ಮಾಡ್ತಾರೆ.
ಹ್ಞೂ ಆಮೇಲೆ ನೀವು RCB win ಆಗುತ್ತೆ ಅಂತ ಹೇಳಿದ್ರಿ ಮೊದಲೇ, ಬಟ್ ಈ ವಿಚಾರ ನಾವು ಹೇಳಕ್ಕೆ ಹೋಗಿರಲಿಲ್ಲ ನಾನು.
ಇವಾಗ
ಬಟ್ ನೀವು ನನಗೆ ಹೇಳಿದ್ರಿ, ಸೊ ಅದು ಕೂಡ ಸಹ ನಡೆದೇ ಇದೆ.
ನಾವು ಸಾರ್ವಜನಿಕ, ಅದು ಖಾಸಗಿ.
ಹ್ಞೂ
ಹೌದು ಸರ್, ಖಾಸಗಿ ಇರೋದು, ಖಾಸಗಿ ತಂಡ ಆದದ್ರಿಂದ ನಾನು ಅದನ್ನ ಜಾಸ್ತಿ ಹೊರಗಡೆ ಹೇಳಕ್ ಹೋಗ್ಲಿಲ್ಲ, ನಿಮಗ್ ಮಾತ್ರ ಹೇಳಿದೆ ನಾನು.
ಹ್ಞೂ ಹೌದು.
ಸರಿ ಸರ್ತಿ RCB win ಆಗುತ್ತೆ, ಒಂದು 4-5-6 ರನ್ ಅಲ್ಲಿ ವಿನ್ ಆಗ್ಬೋದು ಅಂತ ಹೇಳಿದೆ.
ಹ್ಞೂ ಹ್ಞೂ ಹೌದು.
ಅದರಂತೆ ಆಯ್ತು. ಆದ್ರೆ ಈ ಸಮಾರಂಭ ಒಂದು ರಾಜಕೀಯವಾಗಿ ಪಡ್ಕೋತಲ್ಲ ನೋಡಿ, ಅದರಿಂದ ಇದು ತೊಂದರೆಗಳಿಗೆ, ಅನಾಹುತಗಳಿಗೆ ದಾರಿಯಾಗೋಯ್ತು. ಆಮೇಲೆ ಇವಾಗ ಮುಂದೆ ತುಂಬಾ ಕಠೋರವಾದ ಪ್ರಳಯ ಬರುತ್ತೆ ಸರ್. ಇವಾಗ ಏನ್ ನಡೀತಾ ಇದೆ ಇದೇನೆ ಜಾಸ್ತಿ ಆಯ್ತಿದೆ.
ಓಕೆ.
ಬೆಟ್ಟ ಗುಡ್ಡಗಳೆಲ್ಲ ಕರಗಿ ಅದು ಕೆಸರಾಗಿ ನಾವು ಮಣ್ಣನ್ನ ಕಲಸಿದ್ರೆ ನಾವು ಊತ ಹೋಗ್ಬಿಡ್ತೀವಲ್ಲ, ಆ ರೀತಿ ಕೆಸರಲ್ಲಿ ಯಾವ್ದು ಬೆಟ್ಟ, ಯಾವ್ದು ಮೈದಾನ, ಯಾವ ಸ್ಥಳನೂ ಗೊತ್ತಾಗಲ್ಲ.
ಆ ಥರ ಕೆಸರು ನೀರು ಥರ.
ಆ ರೀತಿ ನೀರ್ ಬರೋದನ್ನ ನನಗೆ ಮುನ್ನೆಚ್ಚರಿಕೆ ಕೊಟ್ಟಿದ್ದಾರೆ ದೃಶ್ಯ ಸಮೇತ.
ಓಕೆ, ಯಾವ ಏರಿಯಾ ಕಡೆ ಅಂತ ಏನಾದರೂ ಗೊತ್ತಾಗುತ್ತಾ?
ಏರಿಯಾ ಅಂದ್ರೆ ಫುಲ್ಲು ಸರ್, ನಮ್ಮ ಎಲ್ಲ ಕಡೆನೂ ನಡೀತಿದೆ ಅದು. ಮಳೆ ಇವಾಗ ಮಳೆನ ಮತ್ತು ಬಿಸಿಲಲ್ಲಿ ಜ್ವಾಲಾಮುಖಿಗಳು ಜಾಸ್ತಿ ಆಯ್ತು. ಅದು ಕುದುರೆ ಮೇಲೆ ಬಿಳಿ ಕುದುರೆ, ಬಿಸಿಲು ಇದರಿಂದ ಬಿಸಿಲು ತುಂಬಾ ಬಿಸಿಲು ಹೊಡಿತಾ ಇದೆ. ಅದ್ರ ಮೇಲೆ ಸ್ವಾಮಿ ಕೂತ್ಕೊಂಡು ಸವಾರಿ ಮಾಡ್ತಾ ಇದ್ದಾರೆ. ಅದರದ್ದು ಅಂದ್ರೆ ಬೆಂಕಿಯಿಂದ ಜಾಸ್ತಿ ಆಯ್ತದೆ. ಇವಾಗ ಏನ್ ನಡೀತಿ ಅದ್ರ 4 ಪಟ್ಟು 5 ಪಟ್ಟು ಜಾಸ್ತಿ ಬರ್ತದೆ.
ಓಕೆ, ದೊಡ್ಡದಾಗಿ ಆಗುತ್ತೆ.
ಆಗತ್ತೆ. ಆಮೇಲೆ ಇವಾಗ ಧರ್ಮಗಳು ಕೆಲವು ಧರ್ಮ ಅಳಿಸೋಗ್ಬಿಡ್ತವೆ, ಯಾವ್ದು ಮತಗಳವಲ್ಲ, ಅವು ಅಳಿಸೋ ಮುನ್ಸೂಚನೆ ಕೊಟ್ಟಿದ್ದಾರೆ ನಂಗೆ.
ಓಕೆ. ಮೋಸ್ಟ್ಲಿ ತುಂಬ ನಿಧಾನ ಆಗ್ಬೋದೇನೋ ಈಗ ಸದ್ಯಕ್ಕೆ ಆಗಂಗಿಲ್ಲ.
ಇದು ನಿಧಾನ ಅಂದ್ರೆ ಇನ್ನು ಹತ್ರ ಟೈಮ್ ಬಂದಿರೋದ್ರಿಂದ ಸರ್ ಅದು ಟೈಮು ಇನ್ನೊಂದು ವರ್ಷ ಆಗ್ಬೋದು, ಅಥವಾ ಸ್ವಲ್ಪ ಬೇಗನೂ ಆಗ್ಬೋದು, ಸ್ವಲ್ಪ ಲೇಟು ಆಗ್ಬೋದು. ಆದ್ರೆ ಅದು ದೃಶ್ಯ ಸಮೇತ ತೋರಿಸ್ಬಿಟ್ಟಿದ್ದಾರೆ. ಆಮೇಲೆ ಇವರು ಗಣೇಶ ಅವರು ಒಂದು ಗಜಪಡೆ, ಮೊದ್ಲು ಹೇಳಿದ್ವಿ ಗಜಪಡೆ ಇದೆ ಅಂತ. ಅದು ಸುಮಾರು ಸಾವಿರಾರು ಗಜಪಡೆಗಳಿವೆ ಸರ್.
ಓಕೆ.
ಒಂದು ಅದು ಇವಾಗ ಸೊಂಡ್ಲನ್ನೆಲ್ಲ ಎತ್ಕೊಂಡು ಇದು ಅವು ಆನೆಗಳು ಕೂಗ್ತಾವಲ್ಲ, ಆ ರೀತಿ ಇದು ಮಾಡ್ತಾ ಇದ್ವು, ಏನು ಸೌಂಡ್ ಮಾಡ್ತಾ ಇದ್ವು ಎಲ್ಲಾನು.
Okay okay.
ಏನಂದ್ರೆ ಸ್ವಾಮಿ ನೀವು ಯಾವಾಗ ಅನುಮತಿ ಕೊಡ್ತೀರಾ, ನಾವು ರೆಡಿ ಇದೀವಿ ಯುದ್ಧಕ್ಕೆ ಅಂತ. ಆ ರೀತಿ ತೋರಿಸಿದ್ರು. ಅದ ಆದ್ಮೇಲೆ ಮತ್ತೆ ಇದು ಇವಾಗ ಹೇಳದ್ನಲ್ಲ ಬೆಟ್ಟ ಗುಡ್ಡ ಎಲ್ಲ ಕರಗಿ ಬರುತ್ತೆ ಅನ್ನೋದಕ್ಕೆ ಅದು ದೊಡ್ಡ ದೃಶ್ಯನೇ ತೋರಿಸಿದ್ದಾರೆ. ಈ ಮತಗಳು ಎಲ್ಲ ಏನು ಅಂದ್ರೆ ಒಂದ್ ಕಡೆ ಪ್ರಾರ್ಥನಾ ಮಂದಿರ ಇರುತ್ತಲ್ಲ, ಅದು ಒಂದು ವಿಶಾಲವಾದ ದೊಡ್ಡ ರೋಡು.
ಓಕೆ.
ಅದು ಒಳ್ಳೆ ಮೈದಾನ, ಹೈಟ್ ಆಗಿದೆ ಆ ಮೈದಾನದಲ್ಲಿ. ಅದು ರೋಡ್ ಮಧ್ಯ ಎಡಗಡೆ ಅವರು ವಾಸ ಮಾಡೋ ಮನೆಗಳು, ಬಲಗಡೆ ಪ್ರಾರ್ಥನಾ ಮಂದಿರ, ಹಿಂದ್ಗಡೆ ರೋಡು ಫುಲ್ ಕಪ್ಪಾಗ್ಬಿಟ್ಟಿದೆ, ಕಗ್ಗತ್ತಲು ಅಂತೀವಲ್ಲ ಆ ತರ ಆಗ್ಬಿಡ್ತು.
ಓಕೆ.
ಮುಂದೆ ಬೆಟ್ಟ ಗುಡ್ಡಗಳೆಲ್ಲ ಕರಗಿ, ನಾನು ಹೇಳಿದ್ನಲ್ಲ ಕೆಸರು ಊತೋಗ್ಬಿಡ್ತೀವಿ ಆ ತರ ಹರಿದು ಬರ್ತಾ ಇತ್ತು ಸರ್. ಆ ತರ ಅದಕ್ಕೇನಾದ್ರೂ ಒಂದ್ ಚೂರು ಕಾಲು ಕೈ ಸಿಕ್ಕಿದ್ರು ನಾವು ಬಚಾವಾಗಕ್ಕಾಗಲ್ಲ.
ಹ್ಞೂ ಹ್ಞೂ
ಬರೀ ನೀರಾದ್ರೆ ಬಚಾವಾಗೋದ್ ಕಷ್ಟ.
ಹ್ಞೂ ಹ್ಞೂ
ಅದು ಮಣ್ಣೆಲ್ಲ ಇದು ಈ ಜ್ವಾಲಾಮುಖಿ ಹರಿದ್ರೆ ಹರಿದ್ರೆ ಒಂಥರ ಉರುಳ್ಕೊ ಬರುತ್ತೆ ನೋಡಿ, ಗುಡ್ಗುಡೆ.
ಬುದ್ರೆ ಥರ, ಹಾಂ, ಸಿಕ್ಕಾಕೊಂಡಂಗೆ ಆಗುತ್ತೆ ಅದರಲ್ಲಿ.
ಆ ತರ ಮಣ್ಣಿನ ಗುಡ್ಡೆಗಳು ಉರುಳಿ ಉರುಳಿ ಬರ್ತವೆ ನೀರಲ್ಲಿ ಕರಗಿ.
ಹ್ಞೂ ಹ್ಞೂ
ಆವಾಗ ಏನಾಯ್ತು, ಹಿಂದ್ಗಡೆ ಕಗ್ಗತ್ಲು ಈ ಇವರು ಯಾರು ಪ್ರಾರ್ಥನಾ ಮಂದಿರದಲ್ಲಿ ಇರ್ತಾರಲ್ಲ, ಅದೇ ಮತದ ಯಜಮಾನರು ಅಂತ, ಗುರುಗಳು ಅಂತ ತಿಳ್ಕೊಳ್ಳೋಣ.
ಹ್ಞೂ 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 ಹ್ಞೂ
ಅವರು ಎಲ್ಲ ಸೆಂಟ್ರಲ್ ಬಂದ್ ನಿಂತಿದೆ. ಏನ್ ಈ ತರ ವಾತಾವರಣ ಇದೆ, ನೋಡಿದ್ರೆ ಸುತ್ತಮುತ್ತ ಒಂಥರ ಬೆಳಕೆಲ್ಲ ಕಮ್ಮಿ ಆಗ್ತಾ ಇದೆಯಲ್ಲ ವಾತಾವರಣ ಅಂತ ಭೂಮಂಡಲದಲ್ಲಿ ನೋಡ್ತಾ ಇದ್ದಾರೆ.
ಓಕೆ. ಹ್ಞೂ
ಆ ಬಲಗಡೆ ಅವರ ಪ್ರಾರ್ಥನಾ ಮಂದಿರ ನೋಡ್ತಾ ಇದ್ದಾರೆ, ಒಳಗಡೆ ಹೋಗಕ್ಕೆ ಅಲ್ಲೂ ಕತ್ಲು.
ಹ್ಞೂ ಹ್ಞೂ
ಎಡಗಡೆ ಮನೆಗಳಿಗೆ ಹೋಗೋಣ ಅಂದ್ರೆ ಅಲ್ಲೂ ಕತ್ಲು.
ಹ್ಞೂ
ಆಮೇಲೆ ಮಳೆ ಇದು ಮುಂದೆ ನೋಡಿದ್ರೆ ಅದೆಲ್ಲ ಹರಿದು ಬರ್ತಾ ಇದೆ ಕೆಸರು ಬರ್ಕಲ್ಲಿ ಪ್ರವಾಹ.
ಹ್ಞೂ ಹ್ಞೂ ಹ್ಞೂ
ಅವ್ರು ಎಲ್ಲಿ ಹೋಗ್ಬೇಕು ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಈಗ ಪ್ರಾರ್ಥನಾ ಮಂದಿರಕ್ಕೆ ಹೋಗೋಣ ಅಂದ್ರೆ ಅದು ಬಿಲ್ಡಿಂಗು ದೊಡ್ಡದು, ಎಲ್ಲಿ ಬಿದ್ದೋಗ್ಬಿಡುತ್ತೆ ಒಳಗಡೆ ಹೋದ್ರೆ ಅನ್ನೋ ಭಯ.
ಹ್ಞೂ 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 ಹ್ಞೂ
ಎಡಗಡೆ ಹೋಗಿ ಮನೆ ಸೇರ್ಕೊಳ್ಳೋಣ ಅಂದ್ರೆ ಮನೆಗಳು ಎಲ್ಲಿ ಮುರಿದ್ ಬೀಳ್ತಾವ ಅನ್ನೋ ಭಯ.
ಹ್ಞೂ
ಹಿಂದ್ಗಡೆ ಓಡೋಣ ಅಂದ್ರೆ ಅಲ್ಲಿ ಕತ್ಲು, ಜಾಗ ಏನು ಅಂತಾನೆ ಕಾಣಲ್ಲ, ಆ ರೀತಿ ಮುಚ್ಚೋಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಇರೋದು ಅವ್ರಿಗೆ ಆಪ್ಷನ್ ಮುಂದೆ ಮಾತ್ರ.
ಹ್ಞೂ
ಆವಾಗ ಅವ್ರು ಎಲ್ಲಾರನು ಸೇರ್ಸ್ಕೊಂಡು ಹೇಳ್ತಾರೆ, ಇನ್ನು ಮುಗೀತು ನಮ್ ಕತೆ, ಭೂಮಿ ಬಿಟ್ಟು ಹೊರಡೋದೆ ಅಂತ ಹೇಳ್ತಾರೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಸ್ಥಳ ಬಿಟ್ಟು ನಾವು ಹೊರಡೋದೆ, ನಮ್ ಟೈಮ್ ಮುಗಿದ್ ಬಂದಿದೆ, ಇನ್ನೇನ್ ಮಾಡಕ್ಕಲ್ಲ, ಇರೋದೊಂದೇ ದಾರಿ, ನೀರು ಮುಂದೆ ಹರಿತಿದೆಲ್ಲ, ಆ ಮಾರ್ಗಕ್ಕೆ ಹೋಗ್ಬೇಕು ನಾವು, ಇನ್ಯಾವುದೋ ಮಾರ್ಗ ಇಲ್ಲ, ನಡೀರಿ ಹೋಗೋಣ ಅಂದ್ಬಿಟ್ಟು ಅವರು ಪ್ರಾರ್ಥನೆ ಮಾಡ್ಕೊಂಡು ಅವರ ಇದರಲ್ಲಿ ಹೋಗಿ ಹೋಯ್ತಾರೆ.
ಹ್ಞೂ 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 ಹ್ಞೂ
ಅದು ನೀರೆಲ್ಲ ಬಂದು ಬೆಟ್ಟ ಗುಡ್ಡಗಳೆಲ್ಲ ಕರಗ್ ಬರ್ತಾ ಇದೆಯಲ್ಲ, ಅದು ಎಲ್ಲಾರು ತಗೊಂಡೋಗ್ಬಿಡ್ತದೆ.
ಹ್ಞೂ ಓಕೆ.
ಈ ತರ ಒಂದು ದೃಶ್ಯ ತೋರ್ಸಿದ್ರು ಸರ್.
ಹ್ಞೂ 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 ಹ್ಞೂ
ಇದ ಆದ್ಮೇಲೆ ಆಮೇಲೆ ಈಗ ಇದಕ್ಕೂ ಮುಂಚೆ ಒಂದು ಯುದ್ಧ ನಡೀತಿದೆ.
ಹ್ಞೂ ಹ್ಞೂ ಹ್ಞೂ
ಯುದ್ಧ ಯಾವ ರೀತಿ ಅಂದ್ರೆ, ಸ್ವಾಮಿ 5 ಕುದುರೆ ಏರಿ ಒಂದು ರಥದಲ್ಲಿ ಬರ್ತಾರೆ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿದ್ವಿ ಮೊದ್ಲು, ಅಷ್ಟ್ ಮಾತ್ರ ತೋರ್ಸಿದ್ರು.
ಹ್ಞೂ ಹೌದು. ಹ್ಞೂ ಹ್ಞೂ ಹೌದು.
ಇವಾಗ ಸ್ವಲ್ಪ ಮುಂದೆ ಕಂಟಿನ್ಯೂ ಮಾಡಿ ತೋರ್ಸಿದ್ದಾರೆ.
ಹ್ಞೂ
ಆ ರಥದಲ್ಲಿ ರಥ 5 ಕುದುರೆ ಇರ್ತದೆ, ರಥ ಬರ್ತಾ ಇರ್ತದೆ.
ಹ್ಞೂ
ashwathama ಅವರು ರಥದ ಕೆಳಗಡೆ ಸ್ವಾಮಿ ಯುದ್ಧಕ್ಕೆ ಕತ್ತಿ ಹಿಡ್ಕೊಂಡು ನಿಂತಿರ್ತಾರೆ ರಥದಲ್ಲಿ.
ಹ್ಞೂ ಹ್ಞೂ
ಹಿಂದ್ಗಡೆ ಒಬ್ರು ರಥ ಓಡ್ಸೋರ ಹಿಂದ್ಗಡೆ ಕೂತ್ಕೋತಾರಲ್ಲ ನೋಡಿ, ಅಲ್ಲಿ ನಿಂತ್ಕೊಂಡು ತುಂಬಾ ಲಾಂಗು ಅದು ಕತ್ತಿ ಹೊಳಿತಾ ಇದೆ, ಅದು ಹಿಡ್ಕೊಂಡು ನಿಂತಿದ್ದಾರೆ.
ಹ್ಞೂ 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 ಹ್ಞೂ
ashwathama ಅವರು ಅವ್ರನ್ನ ಯಾರ್ಕೆನೆ ಈ ರಥ ಹೊಡಿತಾರಲ್ಲ ಅವ್ರಿಗೂ ಮತ್ತೆ ಸ್ವಾಮಿ ಮಧ್ಯೆ ಕೆಳಗಡೆ ಫಾಲೋ ಮಾಡ್ಕೊ ಓಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮುಂದೆ ಮೂಕಿ ಅಂತೀವಲ್ಲ, ನೊಗೆ ಜಾಯಿಂಟ್ ಬರುತ್ತಲ್ಲ ಮುಂದೆ, ಆ ನ್ಯಾರಕ್ಕೆ ಮೇಲ್ಗಡೆ arjuna ಅವ್ರು ನಿಂತಿದ್ದಾರೆ ಬಾಣ ಹಿಡ್ಕೊಂಡು.
ಹಾಂ, ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ರಥದ ಮೇಲೆ ಮೂಕಿ ಅಂದ್ರೆ ನೊಗೆ ಇದೆಯಲ್ಲ, ಅದಕ್ಕ ಅದ್ರ ಮೇಲೆ ಒಂದು ಕಾಲ್ ಹಾಕೊಂಡಿದ್ದಾರೆ.
ನೊಗಣ ಅಂತೀವಿ, ಹೌದು.
ಅದು ಕೆಳಗಡೆ ಒಂದು ಈ ಕಡೆ ಮೂಕಿಯಿಂದ ಕೆಳಗಡೆ ನಮ್ಮ ಇದು ಯಾರು ರಥ ಓಡ್ಸೋರು ಕೂತ್ಕೋತಾರಲ್ಲ, ಅದು ಒಂದು ಇದು ಬರುತ್ತೆ ನೋಡಿ, ಯಾವುದು ಒಂದು
ಕುತ್ಕೊಳ್ಳೋಕ್ಕೆ ಒಂದು ಜಾಗ ಅದು. ಹಾಂ,
ಒಂದು ಮರದ್ದು ಒಂದು ದೊಡ್ಡದು ಲಾಂಗು, ಅದಕ್ಕೆ ಜಾಯಿಂಟ್.
ಗೊತ್ತಾಯಿತು ಗೊತ್ತಾಯಿತು ಬಿಡಿ. ಅದು ಗೊತ್ತು, ಅದು ನೊಗಣ ಅನ್ನೋದು ಗೊತ್ತಾಯಿತು ಅದು ಬಿಡಿ.
ನೊಗದ ಮೇಲೆ ಒಂದ್ ಕಾಲು, ಈ ಮೂಕಿ ಕೆಳಗಡೆ ಒಂದು ಕಾಲು ಹಾಕೊಂಡು ನಿಂತಿರ್ತಾರೆ arjuna ಬಾಣ ಹಿಡ್ಕೊಂಡು.
ಹ್ಞೂ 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 ಹ್ಞೂ
ಆವಾಗ ರಥನ ಇವರು ರಥನ ಯಾವ ಕಡೆ ತಕೋಬೇಕು ಅಂತ ನೋಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಗಣೇಶ ಅವರು ಅಸುರರು ಮತ್ತೆ ದುರಾತ್ಮ ಇರೋ ಇವರು ಕಲಿ ಇದನ್ನಲ್ಲ, ಅವನ ಪರಿವಾರ ಇಂತಿಂತ ಜಾಗದಲ್ಲೇ ಇದೆ ಅಂತ ಗಣೇಶ ಅವರು ತೋರಿಸ್ಕೊಡ್ತಾ ಇದ್ದಾರೆ
ಹ್ಞೂ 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 ಓಕೆ.
ಮುಂದೆ. ಆ ಜಾಗ ಇಲ್ಲೇ ಪರ್ಫೆಕ್ಟ್ ಆಗಿ ಇಲ್ಲಿಗೆ ಗುರಿ ಇಡಬೇಕು, ಇಲ್ಲೇ ಇದೆ ಅಂತ ಗಣೇಶ ಅವ್ರು ತೋರಿಸ್ಕೊಡ್ತಾ ಇದ್ದಾರೆ.
ಹ್ಞೂ
ಆಂಜನೇಯ ಸ್ವಾಮಿ ಅದನ್ನ ಗುರಿನ ಕರೆಕ್ಟ್ ಆಗಿ ಇಲ್ಲಿಗೆ ಗುರಿ ಇಡ್ಬೇಕು ಅಂತ ಇವ್ರಿಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಯಾರಿಗೆ? arjuna ಮತ್ತು ashwathama ಅವ್ರಿಗೆಲ್ಲ ಇಲ್ಲಿಲ್ಲೇ ತಗೊಂಡೋಗ್ಬೇಕು ರಥನ ಅಂತ ಅವರು ಗೈಡೆನ್ಸ್ ಕೊಡ್ತಾ ಇದ್ದಾರೆ.
ಹ್ಞೂ ಓಕೆ ಓಕೆ.
ಆಂಜನೇಯ ಸ್ವಾಮಿ ಹಿಂದ್ಗಡೆ ರಥದ ಹಿಂದ್ಗಡೆ ಅವರು ನಿಂತ್ಕೊಂಡು ತೋರಿಸ್ತಾರೆ.
ಹ್ಞೂ ಹ್ಞೂ
ಮುಂದೆ ಗಣೇಶ ಅವರು ಮಾರ್ಕ್ ಮಾಡಿರ್ತಾರೆ.
ಹ್ಞೂ ಹ್ಞೂ
ಆಮೇಲೆ ವಿಕ್ರಮಾದಿತ್ಯ ಅವರು ಈ ರಥ ಓಡ್ಸೋರು ಇರಲ್ವಲ್ಲ, ಆ ಕಡೆಯಿಂದ ಓಡ್ ಬರ್ತಾರೆ ashwathama ಅವರ ನ್ಯಾರಕ್ಕೆ.
ಹ್ಞೂ ಹ್ಞೂ
ರಥ ಓಡ್ತಾ ಇರ್ತದೆ, ಎಲ್ಲ ರೆಡಿಯಾಗಿರ್ತದೆ, ರಥ ಓಡ್ಸೋರು ಇರಲ್ಲ.
ಹ್ಞೂ ಹ್ಞೂ
ಆವಾಗ ashwathama ಅವರ ತೋಳನ್ನ ಸೆಳೆದು ಮೇಲೆ ಆರ್ತಾರೆ ವಿಕ್ರಮಾದಿತ್ಯ.
ಹ್ಞೂ ಹ್ಞೂ ಹ್ಞೂ
ಆ ಆರ್ಬಿಟ್ಟು ಆ ರಥನ ಕೆಳಗಡೆ ಲಗಾಮ್ ಹಿಡ್ಕೊಂಡು ಕೂತ್ಕೋತಾರೆ.
ಹ್ಞೂ
ಅವರು ರಥ ಓಡಿಸ್ಕೊಂಡು ಹೋಗ್ತಾರೆ.
ಹ್ಞೂ
ಈ ರೀತಿ ದೃಶ್ಯ ಒಂದು ತೋರಿಸಿದ್ದಾರೆ ಸರ್.
ಓಕೆ.
ಇದು ಮುಂದೆ ಆಗುತ್ತೆ.
ಮತ್ತೆ ಈಗ ಬೇರೆ ಬೇರೆ ದೇಶಗಳದ್ದು ಈ ಯುದ್ಧಗಳಿಗೆ ಸಂಬಂಧಪಟ್ಟಂಗೆ.
ಆಮೇಲೆ ಇವ್ರದ್ದು ಪೆಸಿಫಿಕ್ ಸಾಗರ ಇದೆಯಲ್ಲ ಸರ್, ಅಲ್ಲೂ ಕೆಲಸ ನಡೀತಾ ಇದೆ.
ಹ್ಞೂ ಹ್ಞೂ
ನಾನು ಅಸ್ಟ್ರೋ ಟ್ರಾವೆಲ್ ಹೋದೆ, ಹೋಗ್ಬೇಕಾದ್ರೆ ಕೆಂಪುದು ಲೈಟ್ ಕಾಣ್ತು ಪೆಸಿಫಿಕ್ ಸಾಗರ ಮಧ್ಯೆನೆ.
ಹ್ಞೂ ಹ್ಞೂ ಹ್ಞೂ
ಇದೇನು ಪೆಸಿಫಿಕ್ ಸಾಗರದ ಮಧ್ಯೆ ಲೈಟು ತುಂಬಾ ಪ್ರಕಾಶವಾಗಿ ಕೆಂಪು ಕಾಣುತ್ತಲ್ಲ, ಒಂದು ಟಾರ್ಚ್ ಬತ್ತ ನೋಡಿ ಕೆಂಪುದು, ಬಿಟ್ರೆ ಒಂಥರ
ಹ್ಞೂ ಹ್ಞೂ ಅದೇ ಲೇಸರ್ ಲೈಟ್ ಥರ.
ಲೇಸರ್ ಲೈಟು ಸೇಮ್ ಅದೇನೆ ಸರ್, ಅದೇ ತರ ಕಾಣ್ತಾ ಇತ್ತು.
ಹ್ಞೂ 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 ಹ್ಞೂ
ಅದು ಪೆಸಿಫಿಕ್ ಸಾಗರ ಸುತ್ತನೂ ಅದು ಬೆಳಕು ಬರುತ್ತಿದೆ ಒಳಗಡೆ.
ಹ್ಞೂ ಹ್ಞೂ ಹ್ಞೂ
ಒಳಗಡೆ ಹೋದೆ, ಹೋಗಿ ನೋಡಿದ್ರೆ ಅಲ್ಲಿ ಸ್ವಾಮಿ ಗಣಗಳು, ದೇವತೆಗಳು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಫುಲ್ಲು.
ಹ್ಞೂ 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 ಹ್ಞೂ
ಅಲ್ಲಿ ಲೆಕ್ಕನೇ ಹಾಕಕ್ಕಾಗಲ್ಲ, ಅಷ್ಟು ಜನ ಇದ್ದಾರೆ ಸರ್ ಅಲ್ಲಿ.
ಓಕೆ.
ಜನ ಅಂದ್ರೆ ದೇವತೆಗಳು, ದೇವಗಣಗಳು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಲೈಟ್ ಮಧ್ಯೆ ಇದೆ, ಆ ಲೈಟ್ ಎಲ್ಲರಿಗೂ ಕಾಣ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಪೆಸಿಫಿಕ್ ಸಾಗರದಲ್ಲಿ ಪೇಸಿಪ್ಗಳೆಲ್ಲ ಇದೆ ಒಳಗಡೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ನಾವು ಇಲ್ಲಿ ಯಾವ್ದಾದ್ರು ಒಂದು ಕಾಮಗಾರಿ ಮಾಡಿದ್ರೆ ನಡೀತದಲ್ಲ ಕೆಲಸ, ಅದೇ ರೀತಿ ಅಲ್ಲಿ ನಡೀತಾ ಇದೆ ಇವಾಗ.
ಹ್ಞೂ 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 ಹ್ಞೂ
ಅದೊಂದು ದೃಶ್ಯ ತೋರಿಸಿದ್ದಾರೆ.
ಹಾಗಿದ್ರೆ ಮತ್ತೆ ನೆಕ್ಸ್ಟು ಪೆಸಿಫಿಕ್ ಮಹಾಸಾಗರದಲ್ಲಿ ಏನಾದರೂ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತಾ?
ಮೊದ್ಲು ಹೇಳಿದ್ವಲ್ಲ ಸರ್, ಇದು ನನ್ನ ಇದ್ರಲ್ಲಿ ಪೇಸಿಪ್ಪಲ್ಲಿ ಕರ್ಕೊಂಡು ಹೋಗಿ ನೋಡ್ತಾ ಇರ್ಬೇಕಾದ್ರೆ ಅಶರೀರವಾಣಿ ಆಯ್ತು.
ಹ್ಞೂ ಹ್ಞೂ
ಕ್ರಿಶ್ಚಿಯನ್ ಮತದ ಬರುತ್ತಲ್ಲ ನೋಡಿ, ಅವ್ರದ್ದು ಒಂದು ಇದೈತೆ.
ಹ್ಞೂ ಹ್ಞೂ
ಆ ಹೆಸರು ಮೇಲೆ ಒಂದು ಅಶರೀರವಾಣಿ ಆಗಿತ್ತು.
ಹ್ಞೂ ಹ್ಞೂ
ಅದನ್ನ ಮೊದ್ಲು ಹೇಳಿದೆ, ಇವಾಗ ನಾನು ಅದನ್ನ ನೀವು ತಕ್ಷಣ ಕೇಳಿದ್ರಲ್ಲ ಅದು ಮರ್ತೆ.
ಹ್ಞೂ ಹ್ಞೂ ಇರಲಿ.
ಆಮೇಲೆ ವೆಂಕಟೇಶ್ವರ ಸ್ವಾಮಿ ಅವರೆಲ್ಲ ಅವರು ಇವಾಗ ನನಗೆ ಮೊನ್ನೆ ದರ್ಶನ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅವರು ಇದೆಲ್ಲ ಆದ್ಮೇಲೆ ಒಂದು ಶಾಂತವಾಗಿ ನಾನು ಹೇಳಿದ್ನಲ್ಲ ಅಲ್ಲಿ ನೆಲೆಸ್ತೀನಿ ಅಂತ ಹೇಳಿದ್ದಾರೆ ನಮ್ಮ ಮನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದೊಂದು ಹೇಳಿದ್ದಾರೆ. ಬಿಳಿ ಕುದುರೆ ಈ ತರ ಒದ್ದೆಯಾಗಿ ಬಂದಿದ್ರು, ಕೆಸರೆಲ್ಲ ಮೆತ್ಕೊಂಡು ಅಂತ.
ಹೌದು, ಕೆಸರು ಮೆತ್ಕೊಂಡಿತ್ತು ಅಂತ ಹೇಳಿದ್ರಿ.
ಆ ಕುದುರೆ ಮತ್ತೆ ಉತ್ತರ ದಿಕ್ಕಿಗೆ ಹೋಯ್ತು, ಹೋದ ವಾರ ತೋರಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ಉತ್ತರ ದಿಕ್ಕು ಅಂದ್ರೆ ಇವಾಗ china ಇದೆಯಲ್ಲ ಅಲ್ಲೆಲ್ಲ ಒಂದು ವಾರದ ಹಿಂದೆ ತೋರಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ಅಲ್ಲೂ ಕೂಡ ಇವಾಗ ಜಲಪ್ರಳಯ ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಇದೊಂದು ಮರ್ತಿದೆ.
ಹ್ಞೂ
ಇದು ಇವಾಗ ನಡೀತಾ ಇದೆ ನೋಡಿ ಆ ಕಡೆ ಜಲಪ್ರಳಯ ಇಲ್ಲ ಆಗ್ತಲ್ಲ ಮಂಗಳೂರು ಸೈಡು, ಅದೇ ರೀತಿ ಆಗ್ತಾ ಇದೆ.
ಹೌದು ಹೌದು, ಹ್ಞೂ
ಇದು ಪೆಸಿಫಿಕ್ ಅಂತೂ ಅದನ್ನ ಎಲ್ಲ ಕಂಪ್ಲೀಟ್ ಆಗಿ ತೋರಿಸಿದ್ದಾರೆ ಸರ್, ಹಿಂಗೆ ಹಿಂಗೆ ಕೆಲಸ ನಡೀತಾ ಇದೆ ಅಂತ.
ಹ್ಞೂ ಹ್ಞೂ
ಆಮೇಲೆ ಈ ಯುದ್ಧ ಯಾವ ರೀತಿ ಆಗುತ್ತೆ, ಯಾರು arjuna ಅವರು, ವಿಕ್ರಮಾದಿತ್ಯ ಅವರು ಸ್ವಾಮಿಗೆ ಯಾವ ರೀತಿ ರಥನ ತಗೊಂಡು ಹೋಗ್ತಾರೆ, ಗಣೇಶ ಅವರು ಯಾವ ರೀತಿ ಟಾರ್ಗೆಟ್ ಮಾಡ್ತಾರೆ, ಆಂಜನೇಯ ಸ್ವಾಮಿ ಅದನ್ನ ಇಲ್ಲಿಲ್ಲೇ ಹೊಡಿಬೇಕು ಅಂತ ರಥನ ಕರ್ಕೊಂಡು ಹೋಗ್ತಾರೆ. ಇದೆಲ್ಲ ಇವಾಗ ಹೇಳಿದ್ವಿ ಸರ್.
Okay okay.
ಇಷ್ಟು ವಿಷಯ ತೋರಿಸಿದ್ದಾರೆ.
ಸೊ ಇದರಲ್ಲಿ ಇವಾಗ ಕೆಲವೊಂದಷ್ಟು ಏನು ರಾಜಕೀಯದ್ದಾಯಿತು ಅದಾಯಿತು. ಅದಾದಮೇಲೆ ಕೆಲವೊಂದು ಅನ್ಯ ಧರ್ಮಕ್ಕೆ ಸಂಬಂಧಪಟ್ಟಂತೆ ಒಂದು ಕಂಪ್ಲೀಟ್ ಅವ್ರದ್ದು ಒಂದು ಸಭೆ ಏನಿದೆ ಅದ್ರ ಮೇಲೆ ಒಂದು ಮಳೆ ಮಣ್ಣು ಇದೆಲ್ಲ ಕೆಸರು ಥರ
ಅವರೇ ಹೇಳ್ತಾರೆ ನಮ್ಮ ಟೈಮ್ ಮುಗೀತು, ಇನ್ನು
ಸೊ ಹರ್ಕೊಂಡು ಬರುತ್ತೆ. ಅದು ಘಟನೆ ನಡಿಬೇಕೀಗ.
ನಡೀತದೆ ಮುಂದೆ ಸರ್.
ಓಕೆ ಓಕೆ, ನೋಡೋಣ.
ಇವಾಗ ಇನ್ನು ಪ್ರಳಯಗಳು ತುಂಬಾ ಜಾಸ್ತಿ ಆಯ್ತಿದೆ.
ಹ್ಞೂ ಹ್ಞೂ
ಯಾವ ರೀತಿ ತೋರಿಸಿದ್ದಾರೆ ಅಂದ್ರೆ ಅದನ್ನ ದೃಶ್ಯ ನೋಡಕ್ಕೆ ನನಗೆ ಭಯ ಆಗ್ತಾ ಇತ್ತು.
ಹ್ಞೂ ಹ್ಞೂ
ಆ ರೀತಿ ತೋರಿಸ್ತದೆ. ಬೆಟ್ಟ ಕರಗಿ ನೀರಾಗಿ ಬರುತ್ತೆ ಅಂದ್ರೆ ನೀವು ಅದನ್ನ ಊಹೆ ಮಾಡ್ಕೊಳ್ಳಿ ಯಾವ ತರ ಇರುತ್ತೆ ಅಂತ.
ಹ್ಞೂ ತಡೆಯೋಕ್ಕಾಗಲ್ಲ, ಯಾವುದು ತಡೆಯೋಕ್ಕಾಗಲ್ಲ.
ಆ ರೀತಿ ಪ್ರಳಯಗಳು ಬರುತ್ತವೆ ಈಗ.
ಹ್ಞೂ Okay okay. ನೋಡೋಣ, ಕಾದು ನೋಡೋಣ. ಹ್ಞೂ ಓಕೆ ಓಕೆ, ನಮಸ್ಕಾರ.
ಆಯ್ತು ಸರ್. ನಮಸ್ತೆ ಸರ್.